ಓಂ ಶಾಂತಿ. ಮುರಳಿಯ ದಿನಾಂಕ 5/3/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಖುಷಿಯಂತಹ ಆಹಾರ ಬೇರೆ ಯಾವುದೂ ಇಲ್ಲ. ತಾವು ಖುಷಿಯಲ್ಲಿ ನಡೆಯುತ್ತಾ ತಿರುಗಾಡುತ್ತಾ ತಂದೆಯನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಾ. ಪ್ರಶ್ನೆ: ಯಾವುದೇ ಕರ್ಮ ವಿಕರ್ಮವಾಗಬಾರದು, ಅದರ ಯುಕ್ತಿ ಏನಾಗಿದೆ? ಉತ್ತರ: ವಿಕರ್ಮಗಳಿಂದ ಬಚಾವಾಗುವ ಸಾಧನವಾಗಿದೆ ಶ್ರೀಮತ. ತಂದೆ ಏನು ಶ್ರೀಮತ ಕೊಟ್ಟಿದ್ದಾರೆ, ಮೊಟ್ಟ ಮೊದಲ ಶ್ರೀಮತ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಈ ಶ್ರೀಮತದಂತೆ ನಡೆದಾಗ ತಾವು ವಿಕರ್ಮಜೀತರಾಗುತ್ತೀರಾ. ಓಂ ಶಾಂತಿ. ಆತ್ಮೀಕ ಮಕ್ಕಳು ಇಲ್ಲಿಯೇ ಕುಳಿತಿದ್ದೀರಾ ಮತ್ತು ಎಲ್ಲ ಸೆಂಟರ್ಸಲ್ಲಿಯೂ ಇದ್ದೀರಾ. ಎಲ್ಲ ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ಆತ್ಮೀಕ ತಂದೆ ಬಂದಿದ್ದಾರೆ. ಅವರು ನಮ್ಮನ್ನು ಈ ಹಳೆಯ ಚೀಚಿ ಪ್ರಪಂಚದಿಂದ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ತಂದೆ ಬಂದಿರುವುದೇ ಪಾವನರನ್ನಾಗಿ ಮಾಡಲು ಮತ್ತು ಆತ್ಮಗಳ ಜೊತೆಯಲ್ಲಿಯೇ ಮಾತನಾಡುತ್ತಾರೆ. ಆತ್ಮವೇ ಕಿವಿಗಳಿಂದ ಕೇಳುತ್ತದೆ, ಏಕೆಂದರೆ ತಂದೆಗೆ ತನ್ನ ಶರೀರವಂತೂ ಇಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ನಾನು ಶರೀರದ ಆಧಾರವನ್ನು ಪಡೆದುಕೊಂಡು ನನ್ನ ಪರಿಚಯವನ್ನು ಕೊಡುತ್ತೇನೆ. ನಾನು ಈ ಸಾಧಾರಣ ತನುವಿನಲ್ಲಿ ಬಂದು ತಾವು ಮಕ್ಕಳಿಗೆ ಪಾವನರಾಗುವ ಯುಕ್ತಿಯನ್ನು ತಿಳಿಸುತ್ತಿದ್ದೇನೆ. ಪ್ರತಿ ಕಲ್ಪವೂ ಬಂದು ನಿಮಗೆ ಈ ಯುಕ್ತಿಯನ್ನು ತಿಳಿಸುತ್ತೇನೆ. ಈ ರಾವಣ ರಾಜ್ಯದಲ್ಲಿ ತಾವೆಷ್ಟು ದುಃಖಿಗಳಾಗಿದ್ದೀರಾ. ರಾವಣ ರಾಜ್ಯ ಶೋಕವಾಟಿಕೆಯಲ್ಲಿ ತಾವಿದ್ದೀರಾ. ಕಲಿಯುಗಕ್ಕೆ ದುಃಖಧಾಮವೆಂದು ಹೇಳಲಾಗುವುದು. ಸುಖಧಾಮ ಕೃಷ್ಣಪುರಿ ಸ್ವರ್ಗವಾಗಿದೆ, ಅದಂತೂ ಈಗ ಇಲ್ಲ. ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಈಗ ಬಾಬಾರವರು ಬಂದಿದ್ದಾರೆ ನಮಗೆ ಓದಿಸಲು. ತಂದೆ ಹೇಳುತ್ತಾರೆ, ತಾವು ಮನೆಯಲ್ಲಿಯೂ ಸಹ ಶಾಲೆಯನ್ನು ಮಾಡಬಹುದು. ಪಾವನರಾಗಬೇಕು ಮತ್ತು ಪಾವನರನ್ನಾಗಿ ಮಾಡಬೇಕು. ತಾವು ಪಾವನರಾದಾಗ ಪ್ರಪಂಚವೂ ಸಹ ಪಾವನವಾಗುವುದು. ಈಗಂತೂ ಇದು ಭ್ರಷ್ಟಾಚಾರಿ ಪತಿತ ಪ್ರಪಂಚವಾಗಿದೆ. ಈಗ ರಾವಣನ ರಾಜಧಾನಿ ಇದೆ. ಈ ಮಾತುಗಳನ್ನು ಯಾರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ ಅವರು ಅನ್ಯರಿಗೂ ತಿಳಿಸುತ್ತಾರೆ. ತಂದೆಯಂತೂ ಕೇವಲ ಹೇಳುತ್ತಾರೆ, ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿ ಅನ್ಯರಿಗೂ ಸಹ ಹೀಗೆ ತಿಳಿಸಿರಿ. ತಂದೆ ಬಂದಿದ್ದಾರೆ, ತಂದೆ ಹೇಳುತ್ತಿದ್ದಾರೆ, ನನ್ನನ್ನು ನೆನಪು ಮಾಡಿದಾಗ ತಾವು ಪಾವನರಾಗುತ್ತೀರಾ. ಯಾವುದೇ ಆಸುರಿ ಕರ್ಮವನ್ನು ಮಾಡಬೇಡಿ. ಮಾಯೆ ನಿಮ್ಮಿಂದ ಏನೆಲ್ಲ ಕೆಟ್ಟ ಕರ್ಮಗಳನ್ನು ಮಾಡಿಸುತ್ತದೆ ಅವಶ್ಯವಾಗಿ ವಿಕರ್ಮವೇ ಆಗುವುದು. ಮೊದಲ ನಂಬರಲ್ಲಿ ಏನು ಹೇಳುತ್ತಾರೆ? ಈಶ್ವರ ಸರ್ವವ್ಯಾಪಿ ಎಂದು. ಇದು ಸಹ ಮಾಯೆನೇ ಹೇಳಿಸುವಂತಹದ್ದಾಗಿದೆ ಅಲ್ವಾ? ಮಾಯೆ ನಿಮ್ಮಿಂದ ಪ್ರತಿ ಮಾತಲ್ಲಿ ವಿಕರ್ಮವನ್ನೇ ಮಾಡಿಸುತ್ತದೆ. ಕರ್ಮ ಅಕರ್ಮ ವಿಕರ್ಮದ ರಹಸ್ಯವನ್ನು ತಂದೆ ತಿಳಿಸುತ್ತಿದ್ದಾರೆ. ಶ್ರೀಮತದಂತೆ ಅರ್ಧ ಕಲ್ಪ ತಾವು ಸುಖವನ್ನು ಭೋಗಿಸುತ್ತೀರಾ, ಅರ್ಧ ಕಲ್ಪ ರಾವಣನ ಮತದಂತೆ ದುಃಖವನ್ನು ಭೋಗಿಸುತ್ತೀರಾ. ಈ ರಾವಣ ರಾಜ್ಯದಲ್ಲಿ ತಾವು ಭಕ್ತಿ ಮಾಡುತ್ತೀರಾ, ಕೆಳಗೆ ಇಳಿಯುತ್ತಾ ಬಂದಿದ್ದೀರಾ. ತಾವು ಈ ಮಾತುಗಳನ್ನು ತಿಳಿದುಕೊಂಡಿರಲಿಲ್ಲ, ಬಿಲ್ಕುಲ್ ಕಲ್ಲು ಬುದ್ಧಿ ಉಳ್ಳವರಾಗಿದ್ದೀರಿ. ಕಲ್ಲು ಬುದ್ಧಿ ಮತ್ತು ಪಾರಸ ಬುದ್ಧಿ ಎಂದು ಗಾಯನವೂ ಇದೆ ಅಲ್ವಾ? ಭಕ್ತಿ ಮಾರ್ಗದಲ್ಲಿ ಹೇಳುತ್ತಾರೆ, ಏ ಈಶ್ವರ, ಇವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಿ ಎಂದು ಅಂದಾಗ ಈ ಯುದ್ಧ ಎಲ್ಲ ನಿಲ್ಲಿಸಿ ಅಂತನೂ ಹೇಳುತ್ತಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ಬಹಳ ಒಳ್ಳೆಯ ಬುದ್ಧಿಯನ್ನು ಈಗ ಕೊಡುತ್ತಿದ್ದಾರೆ. ಬಾಬಾ ಹೇಳುತ್ತಾರೆ, ಮಧುರ ಮಕ್ಕಳೇ, ನೀವಾತ್ಮ ಏನು ಪತಿತ ಆಗಿದ್ದೀರಾ, ಪಾವನ ಮಾಡಿಕೊಳ್ಳಬೇಕು ನೆನಪಿನ ಯಾತ್ರೆಯಿಂದ. ಬಲೆ ತಿರುಗಾಡಿ ಸುತ್ತಾಡಿ ಕೆಲಸ ಕಾರ್ಯಗಳನ್ನು ಮಾಡಿ ನೆನಪಿನ ಯಾತ್ರೆಯಲ್ಲಿ ಇರಿ. ತಂದೆಯ ನೆನಪಿನಲ್ಲಿ ತಾವೆಷ್ಟು ಸುತ್ತಾಡುತ್ತೀರಾ, ಎಷ್ಟು ಕೆಲಸ ಕಾರ್ಯಗಳನ್ನು ಮಾಡುತ್ತೀರಾ, ಶರೀರವು ಮರೆತು ಹೋಗುತ್ತದೆ. ಗಾಯನವೂ ಇದೆ ಅಲ್ವಾ, ಖುಷಿಯಂತಹ ಆಹಾರ ಇಲ್ಲ. ಮನುಷ್ಯರು ಹಣವನ್ನು ಸಂಪಾದನೆ ಮಾಡಲು ಎಷ್ಟು ದೂರ ದೂರಕ್ಕೆ ಹೋಗುತ್ತಾರೆ ಖುಷಿ ಖುಷಿಯಿಂದ. ಇಲ್ಲಿ ತಾವು ಎಷ್ಟು ಧನವಂತರು, ಸಂಪತ್ತಿವಂತರಾಗುತ್ತೀರಾ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪವೂ ಬಂದು ನೀವು ಆತ್ಮರಿಗೆ ನನ್ನ ಪರಿಚಯವನ್ನು ಕೊಡುತ್ತೇನೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಯಾರು ಕರೆಯುತ್ತಿರುತ್ತಾರೆ ಪಾವನರನ್ನಾಗಿ ಮಾಡಲು ಬನ್ನಿ ಎಂದು, ಎಲ್ಲರೂ ಪತಿತರಾಗಿದ್ದಾರೆ. ಆತ್ಮವೇ ತಂದೆಯನ್ನು ಕರೆಯುತ್ತೆ. ರಾವಣ ರಾಜ್ಯದಲ್ಲಿ ಶೋಕವಾಟಿಕೆಯಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆ. ರಾವಣ ರಾಜ್ಯ ಪೂರ್ತಿ ಪ್ರಪಂಚದಲ್ಲಿ ಇದೆ. ಈ ಸಮಯದಲ್ಲಿರುವುದೇ ತಮೋಪ್ರಧಾನ ಸೃಷ್ಟಿ. ಸತೋಪ್ರಧಾನ ದೇವತೆಗಳ ಚಿತ್ರಗಳು ಇವೆ. ಗಾಯನವೂ ಅವರದ್ದೇ ಇದೆ. ಶಾಂತಿಧಾಮ ಸುಖಧಾಮದಲ್ಲಿ ಹೋಗಲು ಮನುಷ್ಯರು ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ. ಇದನ್ನಂತೂ ಯಾರೂ ತಿಳಿದುಕೊಂಡಿಲ್ಲ, ಭಗವಂತ ಹೇಗೆ ಬಂದು ಭಕ್ತಿಯ ಫಲವನ್ನು ನಮಗೆ ಕೊಡುತ್ತಾರೆಂದು. ತಾವು ಈಗ ತಿಳಿದುಕೊಳ್ಳುತ್ತೀರಾ, ಭಗವಂತನಿಂದ ನಮಗೆ ಫಲ ಸಿಗುತ್ತಿದೆ. ಭಕ್ತಿಯ ಎರಡು ಫಲ, ಒಂದು ಮುಕ್ತಿ, ಮತ್ತೊಂದು ಜೀವನ್ಮುಕ್ತಿ. ಇದು ತಿಳಿದುಕೊಳ್ಳುವಂತಹ ಬಹಳ ಸೂಕ್ಷ್ಮ ಮಾತಾಗಿದೆ. ಯಾರು ಶುರುವಿನಿಂದ ಹಿಡಿದು ಬಹಳ ಭಕ್ತಿ ಮಾಡಿರುತ್ತಾರೆ ಅವರು ಜ್ಞಾನವನ್ನು ಒಳ್ಳೆಯ ರೀತಿ ಪಡೆದುಕೊಳ್ಳುತ್ತಾರೆ. ಅಂದಾಗ ಫಲವೂ ಚೆನ್ನಾಗಿ ಸಿಗುವುದು.
ಭಕ್ತಿ ಕಡಿಮೆ ಮಾಡಿದ್ದಾರೆ ಎಂದರೆ ಜ್ಞಾನವೂ ಕಡಿಮೆ ಪಡೆದುಕೊಳ್ಳುತ್ತಾರೆ, ಫಲವೂ ಕಡಿಮೆ ಸಿಗುವುದು. ಲೆಕ್ಕಾಚಾರ ಇದೆ ಅಲ್ವಾ? ನಂಬರ್ ವಾರ್ ಪದವಿಯಂತೂ ಇದೆ ಅಲ್ವಾ? ತಂದೆ ಹೇಳುತ್ತಾರೆ, ನನ್ನ ಮಕ್ಕಳಾಗಿ ವಿಕಾರದಲ್ಲಿ ಬಿದ್ದಿದ್ದೆ ಆದರೆ ನನ್ನನ್ನು ಬಿಟ್ಟ ಹಾಗೆ ಏಕ್ದಮ್ ಕೆಳಗೆ ಬೀಳುತ್ತಾರೆ. ಕೆಲವರಂತೂ ಬಿದ್ದು ನಂತರ ಎದ್ದೊಳುತ್ತಾರೆ, ಕೆಲವರಂತೂ ಬಿಲ್ಕುಲ್ ಗಟ್ಟರಲ್ಲಿ ಬಿದ್ದು ಹೋಗುತ್ತಾರೆ, ಬಿಲ್ಕುಲ್ ಬುದ್ಧಿ ಸುಧಾರಣೆ ಆಗುವುದೇ ಇಲ್ಲ. ಕೆಲವ್ರಿಗಂತೂ ಮನಸ್ಸು ಒಳಗೊಳಗೆ ತಿಂತಿರತ್ತೆ, ದುಃಖ ಆಗತ್ತೆ. ನಾವು ಭಗವಂತನ ಜೊತೆ ಪ್ರತಿಜ್ಞೆ ಮಾಡಿ ಭಗವಂತನಿಗೆ ಮೋಸ ಮಾಡಿದ್ವಲ್ವಾ, ವಿಕಾರದಲ್ಲಿ ಬಿದ್ದು ಹೋದೆವು ಅಲ್ವಾ ಎಂದು ಮನಸ್ಸು ತಿಂತಿರತ್ತೆ ಕೆಲವರಿಗೆ. ತಂದೆಯ ಕೈ ಬಿಟ್ಟು ಮಾಯೆಗೆ ಮಕ್ಕಳಾಗುತ್ತಾರೆ. ಅವರು ಮತ್ತೆ ವಾಯುಮಂಡಲವನ್ನೇ ಕೆಡಿಸುತ್ತಾರೆ, ಶ್ರಾಪಿತರಾಗುತ್ತಾರೆ. ತಂದೆಯ ಜೊತೆ ಧರ್ಮರಾಜನೂ ಇದ್ದಾರೆ ಅಲ್ವಾ? ಆ ಸಮಯದಲ್ಲಿ ಗೊತ್ತಾಗೋದಿಲ್ಲ ನಾವೇನ್ ಮಾಡ್ತಿದ್ದೀವಿ ಎಂದು, ನಂತರ ಪಶ್ಚಾತ್ತಾಪ ಆಗತ್ತೆ. ಈ ರೀತಿನೂ ತುಂಬಾ ಜನ ಇರ್ತಾರೆ, ಯಾರನ್ನಾದ್ರೂ ಕೊಲೆ ಮಾಡ್ಬಿಡ್ತಾರೆ, ಮತ್ತೆ ಜೈಲಲ್ಲಿ ಹೋಗ್ಬೇಕಾಗತ್ತೆ, ಅನಂತರ ಪಶ್ಚಾತ್ತಾಪ ಪಡ್ತಾರೆ. ನಾನು ಅವರನ್ನ ಆ ರೀತಿ ಮಾಡದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಇವತ್ತಿಷ್ಟು ಅನುಭವಿಸ್ತಾ ಇದೀವಲ್ವಾ ಅಂತ ಗೊತ್ತಾಗತ್ತೆ. ಕೋಪದಲ್ಲಿ ಬಂದು ಬಹಳ ಹೊಡಿತಾರೆ, ಸಾಯಿಸೇ ಬಿಡ್ತಾರೆ, ಅನಂತರ ಜೈಲಿಗೆ ಹೋಗ್ತಾರೆ. ಬಹಳಷ್ಟು ಸಮಾಚಾರಗಳು ಪತ್ರಿಕೆಗಳಲ್ಲಿ ಬರುತ್ತಿರತ್ತೆ. ನೀವಂತೂ ಪತ್ರಿಕೆಗಳನ್ನ ಓದೋದಿಲ್ಲ, ನ್ಯೂಸ್ ಪೇಪರ್ ಓದೋದಿಲ್ಲ. ಪ್ರಪಂಚದಲ್ಲಿ ಏನೇನೆಲ್ಲ ನಡೀತಾ ಇರತ್ತೆ ನಿಮ್ಗೆ ಗೊತ್ತೂ ಆಗೋದಿಲ್ಲ. ದಿನ ಪ್ರತಿದಿನ ಪರಿಸ್ಥಿತಿಗಳು ಕೆಡ್ತಾನೆ ಹೋಗುತ್ತೆ. ಮೆಟ್ಟಿಲು ಕೆಳಗೆ ಇಳಿಯಲೇಬೇಕು. ತಾವು ಈ ಡ್ರಾಮಾದ ರಹಸ್ಯವನ್ನು ತಿಳಿದುಕೊಂಡಿದ್ದೀರಾ. ಬುದ್ಧಿಯಲ್ಲಿ ಈ ಮಾತು ಇದೆ, ನಾವು ಬಾಬಾರವರನ್ನು ನೆನಪು ಮಾಡಬೇಕೆಂದು. ಯಾವುದೇ ಅಂತಹ ಚೀಚಿ ಕರ್ತವ್ಯಗಳನ್ನು ಮಾಡಬಾರದು, ಅದರಿಂದ ರಿಜಿಸ್ಟರ್ ಕೆಟ್ಟು ಹೋಗುವ ಹಾಗೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಶಿಕ್ಷಕ ಆಗಿದ್ದೀನಿ ಅಲ್ವಾ? ಶಿಕ್ಷಕನ ಬಳಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮತ್ತು ನಡೆನುಡಿಯ ರಿಕಾರ್ಡ್ ಇರುತ್ತೆ ಅಲ್ವಾ? ಕೆಲವರ ನಡತೆ ತುಂಬಾ ಚೆನ್ನಾಗಿದೆ, ಕೆಲವರದ್ದು ಕಡಿಮೆ, ಇನ್ ಕೆಲವರದಂತೂ ಬಿಲ್ಕುಲ್ ಕೆಟ್ಟದಾಗಿ ಇದೆ. ನಂಬರ್ ವಾರಂತೂ ಇರ್ತಾರೆ ಅಲ್ವಾ? ಇಲ್ಲಿಯೂ ಕೂಡ ಸುಪ್ರೀಂ ತಂದೆ ಎಷ್ಟು ಶ್ರೇಷ್ಠ ವಿದ್ಯೆಯನ್ನ ಓದಿಸ್ತಾರೆ. ಪ್ರತಿಯೊಬ್ಬರ ನಡೆ ನುಡಿಯನ್ನ ತಂದೆ ತಿಳಿದುಕೊಂಡಿದ್ದಾರೆ. ತಾವು ಸ್ವಯಂ ತಿಳಿದುಕೊಳ್ಳಬಹುದು ನಮ್ಮಲ್ಲಿ ಯಾವ ಅಭ್ಯಾಸಗಳಿವೆ, ಆ ಕಾರಣದಿಂದಾಗಿ ನಾವು ಫೇಲ್ ಆಗುತ್ತೇವೆಂದು. ಬಾಬಾರವರು ಪ್ರತಿಯೊಂದು ಮಾತನ್ನು ಸ್ಪಷ್ಟ ಮಾಡಿ ತಿಳಿಸುತ್ತಾರೆ. ಪೂರ್ಣವಾಗಿ ವಿದ್ಯಾಭ್ಯಾಸವೇ ಮಾಡಲಿಲ್ಲವೆಂದರೆ, ಯಾರಿಗಾದರೂ ದುಃಖ ಕೊಡುತ್ತಿದ್ದಾರೆಂದರೆ ದುಃಖಿಗಳಾಗಿ ಸಾಯಬೇಕಾಗುವುದು, ಪದವಿ ಭ್ರಷ್ಟವಾಗುವುದು, ಶಿಕ್ಷೆಗಳನ್ನು ಬಹಳಷ್ಟು ಅನುಭವಿಸಬೇಕಾಗುವುದು. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ತಮ್ಮ ಮತ್ತು ಅನ್ಯರ ಅದೃಷ್ಟವನ್ನು ರೂಪಿಸಬೇಕಾದರೆ ದಯಾಹೃದಯಿಯ ಸಂಸ್ಕಾರವನ್ನು ಧಾರಣೆ ಮಾಡಿಕೊಳ್ಳಿ. ಹೇಗೆ ತಂದೆ ದಯಾಹೃದಯಿ ಆಗಿದ್ದಾರೆ, ಆಗಲೇ ಶಿಕ್ಷಕ ಆಗಿ ತಮಗೆ ಓದಿಸುತ್ತಾರೆ. ಕೆಲವು ಮಕ್ಕಳು ಒಳ್ಳೆಯ ರೀತಿ ಓದುತ್ತಾರೆ ಮತ್ತು ಓದಿಸುತ್ತಾರೆ. ಇದರಲ್ಲಿ ದಯಾಹೃದಯಿ ಆಗಬೇಕಾಗುವುದು. ಶಿಕ್ಷಕರು ದಯಾಹೃದಯಿ ಆಗಿರ್ತಾರೆ ಅಲ್ವಾ? ಸಂಪಾದನೆಯ ಮಾರ್ಗವನ್ನ ತೋರಿಸುತ್ತಾರೆ, ಹೇಗೆ ಒಳ್ಳೆಯ ಪೊಸಿಷನ್ ತಾವು ಪಡೆಯಬಹುದೆಂದು. ಆ ವಿದ್ಯಾಭ್ಯಾಸದಲ್ಲಂತೂ ಅನೇಕ ಪ್ರಕಾರದ ಶಿಕ್ಷಕರಿರುತ್ತಾರೆ. ಇಲ್ಲಂತೂ ಒಬ್ಬರೇ ಶಿಕ್ಷಕ, ವಿದ್ಯಾಭ್ಯಾಸವೂ ಒಂದೇ, ಮನುಷ್ಯರಿಂದ ದೇವತೆಗಳಾಗುವಂತಹದ್ದು. ಇದರಲ್ಲಿ ಮುಖ್ಯವಾಗಿ ಪವಿತ್ರತೆಯ ಮಾತಿದೆ. ಪವಿತ್ರತೆಯನ್ನೇ ಎಲ್ಲರೂ ಬೇಡುತ್ತಾರೆ. ತಂದೆಯಂತೂ ಮಾರ್ಗ ತೋರಿಸುತ್ತಿದ್ದಾರೆ. ಆದರೆ ಯಾರ ಅದೃಷ್ಟದಲ್ಲಿ ಇರುವುದಿಲ್ಲ ಅವರು ಪುರುಷಾರ್ಥವನ್ನು ಸಹ ಏನು ಮಾಡಲು ಸಾಧ್ಯ? ಶ್ರೇಷ್ಠ ಅಂಕಗಳನ್ನ ಪಡೆಯುವುದೇ ಇಲ್ಲ ಅಂದಾಗ ಶಿಕ್ಷಕರು ಏನ್ ಪುರುಷಾರ್ಥ ಮಾಡಿಸ್ತಾರೆ? ಇದು ಇವರು ಬೇಹದ್ದಿನ ಟೀಚರ್ ಆಗಿದ್ದಾರಲ್ವಾ? ತಂದೆ ಹೇಳುತ್ತಾರೆ, ನಿಮಗಂತೂ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಭೂಗೋಳ ಚರಿತ್ರೆಯನ್ನ ಮತ್ಯಾರೂ ತಿಳಿಸಲು ಸಾಧ್ಯವಿಲ್ಲ. ಪ್ರತಿಯೊಂದು ಮಾತನ್ನು ತಮಗೆ ಬೇಹದ್ದಿನ ರೂಪದಲ್ಲಿ ತಂದೆ ತಿಳಿಸುತ್ತಾರೆ. ನಿಮಗೆ ಬೇಹದ್ದಿನ ವೈರಾಗ್ಯವಿದೆ, ಇದನ್ನು ಸಹ ತಮಗೆ ಕಲಿಸಲಾಗತ್ತೆ. ಪತಿತ ಪ್ರಪಂಚದ ವಿನಾಶ, ಪಾವನ ಪ್ರಪಂಚದ ಸ್ಥಾಪನೆಯಾಗಬೇಕು. ಸನ್ಯಾಸಿಗಳಂತೂ ನಿವೃತ್ತ ಮಾರ್ಗದವರಾಗಿದ್ದಾರೆ. ವಾಸ್ತವದಲ್ಲಿ ಅವರಂತೂ ಕಾಡಲ್ಲಿ ಇರಬೇಕಾಗಿದೆ. ಮೊದಲೆಲ್ಲ ಋಷಿಮುನಿಗಳು ಕಾಡಲ್ಲಿ ಇರ್ತಾ ಇದ್ರು. ಸತೋಪ್ರಧಾನ ಶಕ್ತಿ ಇತ್ತು ಅವರಲ್ಲಿ, ಸತೋಪ್ರಧಾನವಾಗಿರುವ ಶಕ್ತಿ ಇರ್ತಿತ್ತು. ಮನುಷ್ಯರನ್ನ ಸೆಳೀತಾ ಇದ್ರು. ಎಲ್ಲೆಲ್ಲಿ ಕುಟೀರಗಳಲ್ಲಿ ಹೋಗಿ ಊಟ ಕೊಟ್ಟು ಬರ್ತಾ ಇದ್ರು. ಊರುಗಳಿಂದ ಹೋಗಿ ಕಾಡಲ್ಲಿ ಕುಟೀರಗಳಲ್ಲಿ ಸನ್ಯಾಸಿಗಳಿಗೆ ಊಟ ಎಲ್ಲ ಕೊಟ್ಟು ಬರ್ತಾ ಇದ್ರು. ಸನ್ಯಾಸಿಗಳ ಮಂದಿರ ಎಂದಿಗೂ ನಿರ್ಮಾಣ ಮಾಡುವುದಿಲ್ಲ, ಸದಾ ದೇವತೆಗಳ ಮಂದಿರ ಮಾಡ್ತಾರೆ. ತಾವೇನು ಭಕ್ತಿ ಮಾಡುವುದಿಲ್ಲ, ಯೋಗದಲ್ಲಿ ಇರುತ್ತೀರಾ. ಅವರ ಜ್ಞಾನ ಬ್ರಹ್ಮತತ್ವವನ್ನ ನೆನಪು ಮಾಡುವ ಜ್ಞಾನ ಇದೆ ಸನ್ಯಾಸಿಗಳದು ಅಷ್ಟೇ. ಬ್ರಹ್ಮತತ್ವದಲ್ಲಿ ಲೀನ ಆಗ್ಬೇಕು ಅಂತ ಲಕ್ಷ್ಯ ಇಟ್ಕೊಳ್ತಾರೆ. ಆದ್ರೆ ತಂದೆಯಂತೂ ಯಾರನ್ನು ಕರ್ಕೊಂಡು ಹೋಗಲ್ಲ ಮಧ್ಯದಲ್ಲಿ ಅಲ್ವಾ? ತಂದೆಯನ್ನ ನೆನಪೇ ಮಾಡೋದಿಲ್ಲ ಅವರು. ತಂದೆ ಬರೋದೇ ಸಂಗಮ ಯುಗದಲ್ಲಿ, ದ್ವಾಪರ ಯುಗದಿಂದ ಬಾಬಾ ಬರೋದಿಲ್ಲ. ತಂದೆ ಬಂದು ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಬಾಕಿ ಎಲ್ಲ ಆತ್ಮರು ವಾಪಸ್ ಮನೆಗೆ ಹೋಗಬೇಕಾಗುವುದು. ಏಕೆಂದರೆ ನಿಮಗಾಗಿ ಹೊಸ ಪ್ರಪಂಚ ಬೇಕು ಅಲ್ವಾ? ಹಳೆಯ ಪ್ರಪಂಚದಲ್ಲಿ ಯಾರೂ ಇರಲು ಸಾಧ್ಯವಿಲ್ಲ. ತಾವು ಪೂರ್ತಿ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ, ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಯಾವಾಗ ನಮ್ಮ ರಾಜ್ಯವಿತ್ತು ಆಗ ಪೂರ್ತಿ ವಿಶ್ವದಲ್ಲಿ ನಾವೇ ಇದ್ದೆವು, ಬೇರೆ ಯಾವುದೇ ಖಂಡ ಇರಲಿಲ್ಲ. ಅಲ್ಲಿ ಜಮೀನು ಸಹ ಬಹಳ ಇರುವುದು. ಇಲ್ಲಿ ಜಮೀನಿಗೋಸ್ಕರ ನೋಡಿ ಎಷ್ಟೆಲ್ಲ ಕಷ್ಟಪಡ್ತಾರೆ, ಕಿತ್ತಾಡ್ತಾರೆ, ಸಮುದ್ರಗಳನ್ನ ಒಣಗಿಸಿ ತಮ್ಮ ಜಮೀನ್ ಮಾಡ್ಕೊಳ್ತಾರೆ. ಏಕೆಂದ್ರೆ ಮನುಷ್ಯರ ವೃದ್ಧಿ ಆಗ್ತಾ ಇರತ್ತೆ. ಇಲ್ಲಿ ಜಮೀನನ್ನ ಒಣಗಿಸುವುದನ್ನ ಹೊರದೇಶದವರಿಂದ ಕಲ್ತಿದ್ದಾರೆ. ಬಾಂಬೆ ಮೊದ್ಲೇನಿತ್ತು, ಮತ್ತೆಯೂ ಕೂಡ ಬಾಂಬೆ ಇರೋದಿಲ್ಲ ನಂತರ.
ಬಾಬಾ ಹೇಳ್ತಾರಲ್ವ, ಬಾಂಬೆ ಸಮುದ್ರ ಇತ್ತು ಮತ್ತೆ ಮುಳುಗೋಗ್ಬಿಡತ್ತೆ. ಬಾಬರೂರಂತೂ ಅನುಭವಿ ಆಗಿದ್ದಾರೆ. ಈಗ ತಿಳ್ಕೊಳ್ಳಿ, ಭೂಕಂಪ ಆಗತ್ತೆ ಅಥವಾ ಅಣುಬಾಂಸಿನ ಸುರಿಮಳೆ ಆಗತ್ತೆ, ಆಗ ಏನ್ ಮಾಡೋದು? ಹೊರಗಡೆ ಅಂತೂ ಹೋಗ್ಲಿಕ್ಕಾಗೋದೇ ಇಲ್ಲ. ಪ್ರಾಕೃತಿಕ ವಿಕೋಪಗಳಂತೂ ಬಹಳಷ್ಟು ಬರುತ್ತೆ. ಇಲ್ಲವೆಂದರೆ ಇಷ್ಟು ದೊಡ್ಡ ಪ್ರಪಂಚ ವಿನಾಶವಾಗುವುದು ಹೇಗೆ? ಸತ್ಯಯುಗದಲ್ಲಂತೂ ಕೇವಲ ಸ್ವಲ್ಪ ಜನ ಭಾರತವಾಸಿಗಳಷ್ಟೇ ಇರ್ತಾರೆ. ಇವತ್ತೇನಾಗಿದೆ, ನಾಳೆ ಏನಾಗತ್ತೆ, ಈ ಎಲ್ಲವನ್ನ ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಈ ಜ್ಞಾನವನ್ನ ಮತ್ತಾರೂ ಕೊಡಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ತಾವು ಪತಿತರಾಗಿದ್ದೀರಾ, ಆದ್ದರಿಂದ ಈಗ ನನ್ನನ್ನು ಕರೆದಿದ್ದೀರಾ, ಬನ್ನಿ ಪಾವನ ಮಾಡಿ ಎಂದು. ಅವಶ್ಯವಾಗಿ ಪಾವನ ಪ್ರಪಂಚ ಸ್ಥಾಪನೆ ಮಾಡಬೇಕಾಗಿರತ್ತೆ, ಆಗಲೇ ನಾನು ಬರುತ್ತೇನೆ. ತಾವು ತಿಳಿದುಕೊಂಡಿದ್ದೀರಾ, ಬಾಬಾ ಈಗ ಬಂದಿದ್ದಾರೆ. ಯುಕ್ತಿ ನೋಡಿ ಎಷ್ಟು ಚೆನ್ನಾಗಿ ತಿಳಿಸುತ್ತಿದ್ದಾರೆ. ಭಗವಾನು ವಾಚ ಮನ್ಮನ ಭವ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮುರಿದು ನನ್ನನ್ನು ನೆನಪು ಮಾಡಿರಿ. ಇದರಲ್ಲಿಯೇ ಪರಿಶ್ರಮವಿದೆ. ಜ್ಞಾನವಂತೂ ಬಹಳ ಸಹಜ, ಚಿಕ್ಕ ಮಕ್ಕಳು ಸಹ ತಕ್ಷಣ ನೆನಪು ಮಾಡಿಕೊಳ್ಳುತ್ತಾರೆ. ಬಾಕಿ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು, ಅದು ಅಸಂಭವ. ಹಿರಿಯರ ಬುದ್ಧಿಯಲ್ಲಿಯೇ ಕುಳಿತುಕೊಳ್ಳುವುದಿಲ್ಲ ಈ ಎಲ್ಲ ಮಾತುಗಳು ಅಂದಾಗ ಚಿಕ್ಕ ಮಕ್ಕಳು ಹೇಗೆ ನೆನಪು ಮಾಡಲು ಸಾಧ್ಯ? ಬಲೆ ಶಿವಬಾಬಾ ಶಿವಬಾಬಾ ಎಂದು ಹೇಳಬಹುದು, ಆದರೆ ಬುದ್ಧಿಹೀನರಿರ್ತಾರಲ್ವ, ಚಿಕ್ಕ ಮಕ್ಕಳಿಗೆ ಏನ್ ಗೊತ್ತಾಗತ್ತೆ ಅಲ್ವಾ? ನಾವು ಬಿಂದು ಆಗಿದ್ದೇವೆ, ಬಾಬರೂರು ಬಿಂದುವಾಗಿದ್ದಾರೆ. ಇದು ಸ್ಮೃತಿಯಲ್ಲಿ ಬರುವುದು ಕಷ್ಟವಾಗತ್ತೆ. ಇದೇ ಯಥಾರ್ಥ ರೀತಿ ನೆನಪಿರಬೇಕಾಗಿರುವುದು. ದೊಡ್ಡ ವಸ್ತು ಅಂತೂ ಅಲ್ಲ ತಂದೆ. ಬಾಬಾ ಹೇಳ್ತಾರೆ, ಯಥಾರ್ಥ ರೂಪದಲ್ಲಿ ನಾನು ಬಿಂದುವಾಗಿದ್ದೇನೆ, ಆದ್ದರಿಂದ ನಾನೇನಿದ್ದೇನೆ ಏನಾಗಿದ್ದೇನೆ ಆ ರೀತಿ ಸ್ಮರಣೆ ಮಾಡುವಂತಹದ್ದು ಬಹಳ ಕಷ್ಟ. ಅವರಂತೂ ಹೇಳುತ್ತಾರೆ ಪರಮಾತ್ಮ ಬ್ರಹ್ಮತತ್ವವಾಗಿದ್ದಾರೆಂದು, ಮತ್ತೆ ತಂದೆ ಹೇಳುತ್ತಾರೆ ನಾನಂತೂ ಏಕ್ದಮ್ ಬಿಂದುವಾಗಿದ್ದೇನೆ. ಹಗಲು ರಾತ್ರಿ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಬ್ರಹ್ಮತತ್ವ ಎಲ್ಲಿ ನೀವು ಆತ್ಮರು ಇರುತ್ತೀರಾ, ಅದಕ್ಕೆ ಪರಮಾತ್ಮ ಎಂದು ಹೇಳುತ್ತಾರೆ. ಬುದ್ಧಿಯಲ್ಲಿ ಇರಬೇಕು, ನಾನು ಆತ್ಮನಾಗಿದ್ದೇನೆ, ತಂದೆಗೆ ಮಗುವಾಗಿದ್ದೇನೆ, ಈ ಕಿವಿಗಳಿಂದ ಕೇಳುತ್ತಿದ್ದೇನೆ, ಬಾಬಾರವರು ಈ ಬಾಯಿಂದ ತಿಳಿಸುತ್ತಿದ್ದಾರೆ ನಾನು ಪರಮಾತ್ಮ ಆಗಿದ್ದೇನೆ, ದೂರ ಇರುವವನಾಗಿದ್ದೇನೆ ಎಂದು. ನೀವು ಸಹ ಭಿನ್ನವಾಗಿರುತ್ತೀರಾ, ಆದರೆ ಜನನ ಮರಣದಲ್ಲಿ ಬರುತ್ತೀರಾ, ನಾನು ಬರುವುದಿಲ್ಲ. ನೀವು ಈಗ 84 ಜನ್ಮಗಳ ಬಗ್ಗೆ ತಿಳಿದುಕೊಂಡಿದ್ದೀರಾ, ತಂದೆಯ ಪಾತ್ರವನ್ನು ತಿಳಿದುಕೊಂಡಿದ್ದೀರಾ. ಆತ್ಮ ಏನು ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಬಾಕಿ ಕಬ್ಬಿಣದ ಏಜಲ್ಲಿ ಅಂದ್ರೆ ಕಲಿಯುಗದಲ್ಲಿ ಬರುವುದರಿಂದ ಆತ್ಮ ಕೊಳಕಾಗತ್ತೆ, ವಿಕಾರಗಳಿಗೆ ವಶವಾಗುವ ಕಾರಣ. ಇಷ್ಟು ಚಿಕ್ಕ ಆತ್ಮನಲ್ಲಿ ಪೂರ್ತಿ ಜ್ಞಾನವಿದೆ. ಬಾಬರವರು ಇಷ್ಟು ಚಿಕ್ಕದಾಗಿದ್ದಾರಲ್ವಾ, ಆದ್ರೆ ಅವರಿಗೆ ಪರಮಾತ್ಮ ಎಂದು ಹೇಳಲಾಗುವುದು. ಅವರು ಜ್ಞಾನ ಸಾಗರ ಆಗಿದ್ದಾರೆ, ತಮಗೆ ಬಂದು ಜ್ಞಾನ ತಿಳಿಸುತ್ತಾರೆ. ಈ ಸಮಯದಲ್ಲಿ ತಾವು ಏನು ಓದುತ್ತಿದ್ದೀರಾ? ಕಲ್ಪದ ಮೊದಲಿನಂತೆ ಓದುತ್ತಿದ್ದೀರಾ. ಇದರಿಂದ ತಾವು ದೇವತೆಗಳಾಗುತ್ತೀರಾ. ನಿಮ್ಮಲ್ಲಿ ಎಲ್ಲರಿಗಿಂತ ಕೆಟ್ಟ ಅದೃಷ್ಟ ಯಾರದೆಂದು ಹೇಳಲಾಗುತ್ತೆಂದರೆ ಯಾರು ಪತಿತರಾಗಿ ತಮ್ಮ ಬುದ್ಧಿಯನ್ನು ಮಲಿನ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಅಂತಹವರಲ್ಲಿ ಜ್ಞಾನ ಧಾರಣೆ ಆಗುವುದಿಲ್ಲ, ಮನಸ್ಸು ಒಳಗೆ ತಿನ್ನುತ್ತಿರುತ್ತದೆ. ಅನ್ಯರಿಗೆ ಹೇಳಲಾಗುವುದಿಲ್ಲ ಪವಿತ್ರವಾಗಿರಿ ಎಂದು. ಆಂತರಿಕದಲ್ಲಿ ತಿಳಿದುಕೊಳ್ಳುತ್ತಾರೆ, ಪಾವನರಾಗುತ್ತಾ ಆಗುತ್ತಾ ನಾವು ಸೋತೆವು, ಮಾಡಿಕೊಂಡಂತಹ ಸಂಪಾದನೆ ಎಲ್ಲ ನಷ್ಟವಾಯಿತೆಂದು. ನಂತರ ಬಹಳ ಸಮಯ ಇಡ್ಸತ್ತೆ, ಒಂದೇ ಪೆಟ್ಟಿಗೆ ಜೋರಾಗಿ ಗಾಯಾಳುಗಳಾಗುತ್ತಾರೆ, ರಿಜಿಸ್ಟರ್ ಕೆಟ್ಟು ಹೋಗುತ್ತೆ. ತಂದೆ ಹೇಳುತ್ತಾರೆ, ತಾವು ಮಾಯೆಗೆ ಸೋಲುತ್ತೀರಾ, ತಮ್ಮ ಅದೃಷ್ಟ ಕೆಟ್ಟು ಹೋಗುತ್ತದೆ. ಮಾಯಾಜೀತ್ ಜಗಜ್ಜೀತ್ ಆಗಬೇಕು. ಜಗಜ್ಜೀತ್ ಮಹಾರಾಜ ಮಹಾರಾಣಿಯರಿಗೆ ಹೇಳಲಾಗುವುದು, ಪ್ರಜೆಗಳಿಗೆ ಹೇಳುವುದಿಲ್ಲ. ಈಗ ದೈವಿ ಸ್ವರ್ಗದ ಸ್ಥಾಪನೆಯಾಗುತ್ತಿದೆ. ತಮಗಾಗಿ ಏನು ಮಾಡಿಕೊಳ್ಳುತ್ತೀರಾ ಅದನ್ನು ಪಡೆದುಕೊಳ್ಳುತ್ತೀರಾ. ಎಷ್ಟೆಷ್ಟು ಪಾವನರಾಗಿ ಅನ್ಯರನ್ನು ಮಾಡುತ್ತೀರಾ. ಬಹಳ ದಾನ ಮಾಡುವಂತಹವರಿಗೆ ಫಲವು ಚೆನ್ನಾಗಿ ಸಿಗತ್ತೆ ಅಲ್ವಾ? ದಾನ ಮಾಡುವವರ ಹೆಸರು ಪ್ರಸಿದ್ಧವಾಗತ್ತೆ. ನಂತರದ ಜನ್ಮದಲ್ಲಿ ಅಲ್ಪಕಾಲದ ಸುಖ ಸಿಗತ್ತೆ. ಇಲ್ಲಂತೂ 21 ಜನ್ಮಗಳ ಮಾತಾಗಿದೆ. ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ದಾನ ಮಾಡುವವರ ಹೆಸರು ಬಹಳ ಪ್ರಸಿದ್ಧವಾಗತ್ತೆ. ನಂತರದ ಜನ್ಮದಲ್ಲಿ ಅಲ್ಪಕಾಲದ ಸುಖ ಪಡೆಯುತ್ತಾರೆ. ಇಲ್ಲಂತೂ 21 ಜನ್ಮಗಳ ಮಾತಾಗಿದೆ. ಪಾವನ ಪ್ರಪಂಚಕ್ಕೆ ಮಾಲೀಕರಾಗಬೇಕು. ಯಾರು ಪಾವನರಾಗಿದ್ದರೂ ಅವರೇ ಈಗ ಆಗುತ್ತಾರೆ. ನಡೆಯುತ್ತಾ ನಡೆಯುತ್ತಾ ಮಾಯೆ ಪೆಟ್ಟು ಕೊಟ್ಟು ಕೆಲವರನ್ನ ಒಮ್ಮೆಲೆ ಬೀಳಿಸುತ್ತದೆ. ಮಾಯೆಯೂ ಸಹ ಕಡಿಮೆ ಬಲಶಾಲಿ ಇಲ್ಲ. 8-10 ವರ್ಷಗಳ ಕಾಲ ಪವಿತ್ರವಾಗಿ ಇರುತ್ತಾರೆ. ಪವಿತ್ರತೆಯ ಮೇಲೆ ಎಷ್ಟೆಲ್ಲ ಜಗಳವಾಗತ್ತೆ. ಬೀಳುವಂತಹ ಅನ್ಯರನ್ನ ರಕ್ಷಿಸುತ್ತಾರೆ, ನಂತರ ಸ್ವಯಂವೇ ಬಿದ್ದು ಹೋಗುತ್ತಾರೆ. ಅದೃಷ್ಟ ಅಂತ ಹೇಳಲಾಗತ್ತೆ ಅಲ್ವಾ? ತಂದೆಗೆ ಮಕ್ಕಳಾಗಿ ನಂತರ ಮಾಯೆಗೆ ಮಕ್ಕಳಾಗುತ್ತಾರೆ ಅಂದಾಗ ಶತ್ರುಗಳಾಗ್ಬಿಡ್ತಾರಲ್ವ? ಕುದಾ ದೋಸ್ತ್ನ ಕಥೆಯೂ ಇದೆ ಅಲ್ವಾ? ತಂದೆಯೇ ಬಂದು ಮಕ್ಕಳನ್ನ ಪ್ರೀತಿ ಮಾಡ್ತಾರೆ, ಸಾಕ್ಷಾತ್ಕಾರ ಮಾಡಿಸುತ್ತಾರೆ. ಭಕ್ತಿ ಮಾಡದಿದ್ದರೂ ಕೆಲವೊಮ್ಮೆ ಸಾಕ್ಷಾತ್ಕಾರವಾಗುತ್ತದೆ ಅಂದಾಗ ದೋಸ್ತ್ ಮಾಡ್ಕೊಳ್ತಾರಲ್ವ ತಂದೆನ.
ಎಷ್ಟೆಲ್ಲ ಸಾಕ್ಷಾತ್ಕಾರ ಆಗ್ತಿತ್ತು. ನಂತರ ಜಾದು ಎಂದು ತಿಳಿದು ಜಗಳ ಮಾಡ್ತಾ ಇದ್ರೆಲ್ಲರೂ, ಹಂಗಾಮ ಮಾಡ್ತಿದ್ರು. ಆಗ ಬಾಬಾ ಏನ್ ಮಾಡಿಸಿದ್ರು? ಸಾಕ್ಷಾತ್ಕಾರದ ಪಾತ್ರವನ್ನ ನಿಲ್ಲಿಸಿದರು, ಬಂದ್ ಮಾಡಿಸಿದ್ರು. ನಂತರ ಅಂತಿಮದಲ್ಲಿಯೂ ಕೂಡ ತಮಗೆ ಬಹಳಷ್ಟು ಸಾಕ್ಷಾತ್ಕಾರವಾಗುವುದು. ಮೊದಲೆಲ್ಲ ಎಷ್ಟು ಮಜಾ ಬರ್ತಾ ಇತ್ತು. ನೋಡ್ತಾ ನೋಡ್ತಿದ್ದಂತೆ ಎಷ್ಟು ಜನ ಕಟ್ಟಾದ್ರು. ಬಟ್ಟಿಯಿಂದ ಕೆಲವು ಇಟ್ಟಿಗೆಗಳು ಪಕ್ಕಾ ತಯಾರಾಯಿತು, ಇನ್ನು ಕೆಲವು ಇಟ್ಟಿಗೆಗಳು ಕಚ್ಚಾ ಉಳ್ಕೊಳ್ತು. ಕೆಲವರಂತೂ ಏಕದಂ ಮುರಿದು ಹೋದರು. ಎಷ್ಟು ಜನ ತಂದೆಯ ಕೈ ಬಿಟ್ಟು ಹೊರಟು ಹೋದರು. ಈಗ ಅವರು ಲಕ್ಷಾಧೀಶರು, ಕೋಟ್ಯಾಧೀಶರೇನೋ ಆಗಿದ್ದಾರೆ. ತಿಳ್ಕೊಳ್ತಾರೆ ನಾವಂತೂ ಸ್ವರ್ಗದಲ್ಲಿ ಕುಳಿತಿದ್ದೀವಿ ಎಂದು. ಆದ್ರೆ ಈಗ ಸ್ವರ್ಗ ಇಲ್ಲಿ ಹೇಗೆ ತಯಾರಾಗ್ಲಿಕ್ಕೆ ಸಾಧ್ಯ? ಇಲ್ಲಿ ಯಾವ ಸ್ವರ್ಗ ಇದೆ ಹೇಳಿ? ನರಕನೇ ಇದೆ. ಇನ್ನೂ ದುಃಖಿಗಳೇ ಆಗಿರ್ತಾರೆ. ಸ್ವರ್ಗ ಅಂತೂ ಹೊಸ ಪ್ರಪಂಚದಲ್ಲಿ ಇರುವುದು ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ತಮ್ಮ ಅದೃಷ್ಟವನ್ನು ಶ್ರೇಷ್ಠ ಮಾಡಿಕೊಳ್ಳಲು ದಯಾಹೃದಯಿಯಾಗಿ ಓದಬೇಕು ಮತ್ತು ಓದಿಸಬೇಕು. ಎಂದಿಗೂ ಯಾವುದೇ ಅಭ್ಯಾಸಕ್ಕೆ ವಶವಾಗಿ ತಮ್ಮ ರಿಜಿಸ್ಟರನ್ನು ಕೆಡಿಸಿಕೊಳ್ಳಬಾರದು. ಎರಡನೇ ಪಾಯಿಂಟು, ಮನುಷ್ಯರಿಂದ ದೇವತೆಗಳಾಗಲು ಮುಖ್ಯವಾಗಿರುವಂತಹದ್ದು ಪವಿತ್ರತೆಯಾಗಿದೆ. ಆದ್ದರಿಂದ ಎಂದಿಗೂ ಪತಿತರಾಗಿ ತಮ್ಮ ಬುದ್ಧಿಯನ್ನು ಮಲಿನ ಮಾಡಿಕೊಳ್ಳಬಾರದು. ಪಶ್ಚಾತ್ತಾಪ ಪಡುವಂತಹ, ಆಂತರಿಕದಲ್ಲಿ ಮನಸ್ಸು ತಿನ್ನುವಂತಹ ಯಾವುದೇ ಕರ್ಮವನ್ನು ಮಾಡಬಾರದು. ವರದಾನ, ಬೀಜರೂಪ ಸ್ಥಿತಿಯ ಮೂಲಕ ಪೂರ್ತಿ ವಿಶ್ವಕ್ಕೆ ಪ್ರಕಾಶದ ನೀರು ಕೊಡುವಂತಹ ವಿಶ್ವ ಕಲ್ಯಾಣಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಬೀಜರೂಪ ಸ್ಥಿತಿ ಎಲ್ಲದಕ್ಕಿಂತ ಶಕ್ತಿಶಾಲಿ ಸ್ಟೇಜ್ ಆಗಿದೆ. ಇದೇ ಸ್ಥಿತಿ ಲೈಟ್ ಹೌಸ್ನ ಕಾರ್ಯ ಮಾಡುತ್ತದೆ. ಇದರಿಂದ ಪೂರ್ತಿ ವಿಶ್ವದಲ್ಲಿ ಪ್ರಕಾಶ ಹರಡಿಸಲು ನಿಮಿತ್ತರಾಗುತ್ತೀರಾ. ಹೇಗೆ ಬೀಜದ ಮೂಲಕ ಸ್ವತಃವಾಗಿ ಪೂರ್ತಿ ವೃಕ್ಷಕ್ಕೆ ನೀರು ಸಿಗುವುದು, ಹಾಗೆಯೇ ಯಾವಾಗ ಬೀಜರೂಪ ಸ್ಥಿತಿಯಲ್ಲಿ ಸ್ಥಿತರಾಗುತ್ತೀರಾ ಆಗ ವಿಶ್ವಕ್ಕೆ ಪ್ರಕಾಶದ ನೀರು ಸಿಗುವುದು. ಆದರೆ ಪೂರ್ತಿ ವಿಶ್ವದವರೆಗೆ ತಮ್ಮ ಪ್ರಕಾಶವನ್ನು ಹರಡಲು ವಿಶ್ವ ಕಲ್ಯಾಣಕಾರಿಯ ಶಕ್ತಿಶಾಲಿ ಸ್ಥಿತಿ ಬೇಕು. ಇದಕ್ಕಾಗಿ ಲೈಟ್ ಹೌಸ್ ಆಗಿರಿ, ಬಲ್ಬ್ ಆಗಬೇಡಿ ಅಂತಾರೆ ಬಾಬಾ. ಅಂದ್ರೆ ಕಡಿಮೆ ಬೆಳಕು ಬರುತ್ತಲ್ವ, ಬಲ್ಬ್ ಆಗಬೇಡಿ, ಲೈಟ್ ಹೌಸ್ ಆಗಿರಿ. ಪ್ರತಿ ಸಂಕಲ್ಪದಲ್ಲಿ ಸ್ಮೃತಿ ಇರಲಿ, ಪೂರ್ತಿ ವಿಶ್ವದ ಕಲ್ಯಾಣವಾಗಬೇಕು ಎಂದು. ಸ್ಲೋಗನ್, ಅಡ್ಜಸ್ಟ್ ಆಗುವ ಶಕ್ತಿ, ಹೊಂದಿಕೊಳ್ಳುವಂತಹ ಶಕ್ತಿ ನಾಜೂಕು ಸಮಯದಲ್ಲಿ ಪಾಸ್ ವಿತ್ ಆನರ್ ಮಾಡುತ್ತದೆ.
ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತಾ ರೂಪಿ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಪರಮಾತ್ಮನ ಪ್ರತ್ಯಕ್ಷತೆಗೆ ಆಧಾರವಾಗಿದೆ ಸತ್ಯತೆ. ಸತ್ಯತೆಯಿಂದಲೇ ಪ್ರತ್ಯಕ್ಷವಾಗುವುದು. ಒಂದಂತೂ ಸ್ವಯಂನ ಸ್ಥಿತಿಯ ಸತ್ಯತೆ, ಮತ್ತೊಂದು ಸೇವೆಯ ಸತ್ಯತೆ. ಸತ್ಯತೆಯ ಆಧಾರವಾಗಿದೆ ಸ್ವಚ್ಛತೆ ಮತ್ತು ನಿರ್ಭಯತೆ. ಈ ಎರಡು ಧಾರಣೆಗಳ ಆಧಾರದಿಂದ ಸತ್ಯತೆಯ ಮೂಲಕ ಪರಮಾತ್ಮನ ಪ್ರತ್ಯಕ್ಷತೆಗೆ ನಿಮಿತ್ತರಾಗಿರಿ. ಯಾವುದೇ ಪ್ರಕಾರದ ಅಸ್ವಚ್ಛತೆ ಅಂದರೆ ಅರ್ಥ ಕಿಂಚಿತ್ತು ಸತ್ಯತೆ ಸ್ವಚ್ಛತೆ ಕಡಿಮೆ ಆಯಿತೆಂದರೆ ಕರ್ತವ್ಯದ ಸಿದ್ಧಿ ಆಗಲು ಸಾಧ್ಯವಿಲ್ಲ. ಓಂ ಶಾಂತಿ.